ಬದುಕಿ ಬಾಲ ಸೂರ್ಯನಂತೆ ಬೆಳಗುತ್ತಿರುವಂತಹ ಸ್ಫುರದ್ರೂಪಿ ಬಾಲಕ ಸನ್ಯಾಸಿಯಾಗಿ ಕಾವಿ ವಸ್ತ್ರಧಾರಿಯಾಗಿ ಮನೆಯ ಎದುರು ನಿಂತಿದ್ದಾನೆ. ಆಗೆಲ್ಲ ಒಂದು ಕ್ರಮ ಇತ್ತು, ಭವತಿ ಭಿಕ್ಷಾಂದೇಹಿ ಅಂತ ಹೇಳಿದರೆ ಗೃಹಸ್ಥರ ಮನೆಯಲ್ಲಿ ಏನಾದರೂ ಕೊಡಲೇಬೇಕು, ಅವರಿಗೆ ಆಧಾರ. ಈ ಸನ್ಯಾಸಿಗಳ ರಕ್ಷಣೆ ಗೃಹಸ್ಥರ ಕರ್ತವ್ಯ, ಧರ್ಮ, ಮಸ್ಟ್. ಈಗೆಲ್ಲ ಬಿಡಿ, ಈಗಿನ ವಿಷಯಗಳೆಲ್ಲ ತುಂಬ ಬದಲಾಗಿದೆ, ನಾನು ಅದರ ಬಗ್ಗೆ ಮಾತಾಡೋದಿಲ್ಲ. ಅಂತಹ ಅಡಗೋಲಜ್ಜಿಯ ಮನೆಗೆ ಹೋದಂತಹ ಶಂಕರರು ಹೇಳ್ತಾರೆ, ನನಗೆ ಉಳ್ಕೊಳ್ಬೇಕು, ರಾತ್ರಿ ಕಳಿಬೇಕು, ಅನುಷ್ಠಾನ ಮಾಡಬೇಕು, ಹೇಗೆ ಅಂತ. ಆಗ ಅವರಿಗೆ ಗೊತ್ತಾಗ್ತದೆ ಅಲ್ಲಿ ಅವರು ಕಾಳಿಕಾ ಗುಡಿ ಇದೆ ಅಂತ. ಒಟ್ಟು ಎಲ್ಲರ ಮನೆಯಲ್ಲಿ ನಿಲ್ಲುವ ಹಾಗೆಯೂ ಇಲ್ಲ, ಹಾಗೆ ಕಾಳಿಕಾ ಗುಡಿಯಲ್ಲಿ ಉಳಿತೇನೆ ಅಂತ ಅಜ್ಜಿ ಹತ್ರ ಹೇಳ್ತಾರೆ. ಅಜ್ಜಿ ಹೇಳ್ತಾಳಂತೆ, ಅಯ್ಯೋ ಮಗ ಅಲ್ಲಿ ಹೋಗಬೇಡಿ, ಅದು ಭಯಂಕರ ಕ್ರೂರ ತಾಯಿ, ಅದು ಕಾಳಿ, ಸಾಧ್ಯವೇ ಇಲ್ಲ, ಕೊಂದೇ ಬಿಡ್ತಾಳೆ, ಕತ್ತು ಹಿಡಿದು ರಕ್ತ ಕುಡಿತಾಳೆ ಅಂತ. ಶಂಕರರಿಗೆ ಭಾರಿ ಖುಷಿ ಆಯಿತು. ಅಮಾವಾಸ್ಯೆಯ ದಿನ ರಾತ್ರಿ ಶಂಕರರು ತೀರ್ಮಾನ ಮಾಡೇ ಬಿಟ್ಟರು, ಧೈರ್ಯಂ ಸರ್ವತ್ರ ಸಾಧನ, ಅಲ್ಲೇ ನಾನು ಉಳ್ಕೊಳ್ಳೋದು, ಇಲ್ಲಿ ಉಳ್ಕೊಳ್ಳೋದಿಲ್ಲ ಅಂತ ಅಜ್ಜಿಗೆ ಹೇಳಿ ಅಲ್ಲಿಗೆ ನಡೀತಾರೆ. ಆ ಕು ಕಾಳಿಕಾ ಮಾತೆಯ ಒಂದು ಸ್ಥಳ, ಆಗ ಏನು ಸ್ಥಳ, ಒಂದು ಕಾಡಿನ ಮಧ್ಯೆ ಇರತಕ್ಕಂಥ ಒಂದು ಘೋರ ಒಂದು ಸ್ಥಳ ಅದು. ಅಲ್ಲಿ ಹೋಗಿ ಇವರು ಅನುಷ್ಠಾನಕ್ಕೆ ಕೂತ್ಕೊಳ್ತಾರೆ. ಈ ಅಜ್ಜಿ ಇವರಿಗೆಲ್ಲ ವಿಷಯವನ್ನು ಹೇಳಿದ್ದಾಳೆ, ಅವಳಿಗೆ ಗೊತ್ತಿದ್ದದನ್ನು, ಹಾಗೆ ಅಂತೆ ಹೀಗೆ ಅಂತೆ ಬೊಬ್ಬೆ ಕೇಳ್ತಂತೆ. ಈಗ ನಾವು ಹಳ್ಳಿಯಲ್ಲೆಲ್ಲ ಕೆಲವು ಸಲ ಜೋ ಇದುಂಟಲ್ಲ ಹೆದರಿಸೋದು, ಅವಳು ಭೂತಂದು, ಅವಳು ಬೊಬ್ಬೆ ಕೇಂದು, ಬಾಜನಾಟವು ಒಂದು, ಈಗ ಈಗ ಸಲ.